Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ನಮಗೆ ನವರಾತ್ರಿಗಳಲ್ಲಿ ಮಂಗಳವಾರ ತುಂಬ ಶಕ್ತಿದಾಯಕವಾಗಿರುತ್ತೆ. ಏಕೆಂದರೆ ನವದುರ್ಗೆಯರ ಒಂದು ಪೂಜೆಯನ್ನು ಮಾಡೋದು, ಶಕ್ತಿ ದೇವತೆಗಳ ಆರಾಧನೆ ಮಾಡುವ ಒಂದು ವಿಶೇಷ ದಿನಗಳಲ್ಲಿ ಶುಕ್ರವಾರ, ಮಂಗಳವಾರ ಅನ್ನೋದು ತುಂಬ ವಿಶೇಷವಾಗಿ ಪರಿಗಣನೆಗೆ ತಗೊಳ್ತೀವಿ. ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿ ನಮಗೆ ಕೈ ಹಿಡಿಯುತ್ತೆ. ಈ ದಿನ ಏನು ಪರಿಹಾರ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೂ ಹಾಗೆ ಪುರಾಣ ಗ್ರಂಥಗಳಲ್ಲಿ ತಿಳಿಸಿರುವ ಪರಿಹಾರಗಳನ್ನು ಇಲ್ಲಿ ತಿಳಿಸುವಂಥದ್ದು. ಸ್ನೇಹಿತರೆ, ಮನುಷ್ಯರಿಗೆ ಯಾವಾಗಲೂ ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ. ಕಷ್ಟ ಇಲ್ಲ ಅಂದರೆ ನಾವು ಒಂಥರ ಸತ್ತಿರುವ ಹೆಣದ ರೂಪದಲ್ಲೇ. ಯಾಕಂದರೆ ಮನುಷ್ಯ ಬದುಕಿದ್ದೀವಿ ಅಂದರೆ ಕಷ್ಟಗಳು ಬರ್ತಾನೆ ಇರುತ್ತೆ. ಕಷ್ಟಗಳಿಗೆ ಭಯ ಪಡಬಾರ್ದು, ಆದರೆ ದೇವರ ಮೊರೆ ಹೋಗಬೇಕು ಅಷ್ಟೇ. ಈ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ತುಂಬ ಶಕ್ತಿದಾಯಕವಾದ ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯ ಪ್ರತಿನಿತ್ಯ ಒಂದೊಂದು ಕಷ್ಟಪಡ್ತಾನೆ ಇರ್ತಾನೆ. ಅದಕ್ಕೆ ವಿಶೇಷವಾದ ದಿನಗಳನ್ನು ಕೂಡ ದೇವರೇ ನಮಗೆ ತೋರಿಸಿರುವಂಥದ್ದು. ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಮನೆಯಲ್ಲಿ ದಾರಿದ್ರ್ಯ ಇದ್ದರೆ ಹೋಗುತ್ತೆ. ಮನುಷ್ಯನಿಗೆ ಈ ದಾರಿದ್ರ್ಯ ಅನ್ನೋದು ಬಂದರೆ ಏನು ಕೆಲಸ ಮಾಡಿದ್ರೂ ಕೂಡ ನಮಗೆ ಮನಸ್ಸಿಗೆ ಆಗಲಿ, ದೇಹಕ್ಕೆ ಆಗಲಿ, ಅಥವಾ ಮನೆಯಲ್ಲೇ ಆಗಲಿ ಯಾವುದಕ್ಕೂ ಅಚ್ಚು ಬರಲ್ಲ ಅಂತ ಹೇಳ್ತೀವಿ. ಯಾಕಂದರೆ ಮುಟ್ಟಿದ್ದೆಲ್ಲ ಸುಮ್ಮನೆ ಅದು ನಾಶ ಆಗ್ತಾನೇ ಇದೆ, ಝೀರೋ ಆಗ್ತಾಯಿದೆ. ಏನು ಮಾಡಿದ್ರೂ ನಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಕಾಣ್ತಾ ಇಲ್ಲ. ಸುಮಾರು ಜನಕ್ಕೆ ಮನಸ್ಸಿನಲ್ಲಿ ಒಂದು ಕಷ್ಟ ಅಂತ ಏನಾದರೂ ಇದ್ದರೆ ಸ್ನೇಹಿತರೆ, ಅದು ಸಂಪಾದನೆ ಜಾಸ್ತಿ ಆಗ್ತಾಯಿಲ್ಲ. ಸಂಪಾದನೆ ಮಾಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ನಾವು ಕಷ್ಟನ ನಂಬ್ಕೊಂಡಿದ್ದೀವಿ, ಆದ್ರೂ ನಾವು ಯಾಕೋ ಈ ತಿಂಗಳು ಪೂರ್ತಿ ಆ ಒಂದು ಸಂಬಳಕ್ಕೆ ಕಾದ್ಕೊಂಡಿರ್ತೀವಿ. ಅದು ಈಗ ಬಂದು ಆಗೋಗುತ್ತೆ, ಸ್ವಲ್ಪನೂ ಉಳಿತಾಯ ಮಾಡೋದಕ್ಕಾಗೋದಿಲ್ಲ. ಆದರೆ ಅದರ ಜೊತೆ ಸಾಲ ಇನ್ನಷ್ಟು ಮಾಡ್ಕೊಂಡಿರ್ತೀವಿ ಅಂತ ಹೇಳ್ತೀವಿ ನೋಡಿ, ಆ ಥರ. ಈ ಪರಿಹಾರಗಳು ಯಾಕೆ ಅಷ್ಟೊಂದು ಸೂಕ್ತ ಅಂದರೆ, ನಾವು ಕಪ್ಪು ಬಂಗಾರ ಅಂತ ಕರಿತೀವಿ ಸ್ನೇಹಿತರೆ ಈ ವಸ್ತುವನ್ನು. ಮನೆಯಲ್ಲೇ ಇರುವಂಥದ್ದು, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ವಸ್ತು. ಯಾಕೆ ಲಕ್ಷ್ಮೀ ದೇವಿ ಎಲ್ಲೂ ಆ ತಾಯಿ ಶಾಶ್ವತವಾಗಿ ನೆಲೆಸೋದಿಲ್ಲ ಸ್ನೇಹಿತರೆ. ಆ ತಾಯಿ ಚಂಚಲೆ ಆಗಿರೋದ್ರಿಂದ ಆ ತಾಯಿಯನ್ನು ನಾವು ಕೂಡ ಮನೆಗೆ ಆಹ್ವಾನ ಮಾಡೋದು ತುಂಬ ಒಂದು ವಿಚಾರಗಳು ಸುಲಭವಾಗೇ ಇರುತ್ತೆ. ಆದರೆ ನಂಬಿಕೆಯಿಂದ ಮಾಡಿಕೊಳ್ಬೇಕು. ಈ ವಸ್ತು ಬಂದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ನೀವುಗಳು ಏನಾದರೂ ಇದನ್ನು ನೋಡಿದ್ರೂ ಕೂಡ ಇದೇನಾ, ಇದರಲ್ಲಿ ಏನಾಗುತ್ತೆ ಅಂತ ನಿಜವಾಗ್ಲೂ ಸುಮಾರು ಜನಕ್ಕೆ ಈ ವಸ್ತುಗಳನ್ನ ನೋಡಿದ ತಕ್ಷಣವೇ ನೀವೇನೇ ಏನೋ ಅದು ಈ ಆಗಲ್ಲ, ಆಗುತ್ತೆ ಏನೋ ಒಂದು ಡಿಸೈಡ್ ಮಾಡಿಬಿಡ್ತೀರ. ದಯವಿಟ್ಟು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಈ ವಸ್ತು ಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಅಂದರೆ ಅದರಲ್ಲಿ ಎಷ್ಟು ಶಕ್ತಿದಾಯಕವಾದ ಗುಣಗಳೊಂದಿರುತ್ತೆ. ಪ್ರಕೃತಿಯಲ್ಲಿ ಸಿಗುವ ಎಲ್ಲ ವಸ್ತುಗಳು ಅಷ್ಟೇ ನಮ್ಮ ಅಂದರೆ ಮನುಷ್ಯ ಕುಲಕ್ಕೆ ಒಳ್ಳೆಯದನ್ನು ಬಯಸುವಂಥದ್ದೇ. ಅದು ಕಾಳು ಮೆಣಸು ಸ್ನೇಹಿತರೆ, ಕಪ್ಪು ಮೆಣಸು ಅಂತ ಏನು ಹೇಳ್ತೀವಿ, ಬ್ಲ್ಯಾಕ್ ಪೆಪ್ಪರು. ಅದನ್ನು ನೀವು ಕರೆಕ್ಟಾಗಿ ಚೆನ್ನಾಗಿರುವಂಥದ್ದನ್ನು 7 ತಗೊಳ್ಳಿ. ಅಂದರೆ ಮಂಗಳವಾರ ಈ ಪರಿಹಾರ ನಾವು ಮಾಡ್ಕೊಳ್ಬೇಕಾಗುತ್ತೆ. ಸಂಜೆ ಮಾಡ್ಕೊಳ್ಳಿ ನೀವು ಈ ಪರಿಹಾರನ. ಇದನ್ನು ಯಾವುದೇ ಒಂದು ನಾವು ಯಾಕಂದರೆ ಹೊರಗಿಂದ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಮನೆಯಲ್ಲಿ ನಾವು ಅಡುಗೆಗೆ ಬಳಸ್ತೀವಲ್ವ, ಅದನ್ನು ನೀವು ಕೌಂಟ್ ಮಾಡಿಕೊಂಡು 7 ತಗೊಳ್ಳಿ. ಅಂದರೆ 7 ತಗೊಂಡು ದೇವ್ರ ಮನೆಯಲ್ಲೇ ನೀವು ಕರ್ಪೂರ ಬೆಳಗಿಸೋದಕ್ಕೆ ಅಥವಾ ಧೂಪ ಹಾಕೋದಕ್ಕೆ ಅಂತ ಇಟ್ಕೊಂಡಿರ್ತೀರ, ಆ ಪಾತ್ರೆಯನ್ನೇ ತಗೊಳ್ಳಿ. ಅದ್ರ ಒಳಗಡೆ ನೀವು ಈ 7 ಕಪ್ಪು ಮೆಣಸನ್ನು ಹಾಕುವಾಗ ನಿಮ್ಮ ಮನೆಯಲ್ಲಿ ಏನು ದರಿದ್ರತೆ ಇರುತ್ತೆ, ಕಷ್ಟಗಳಿರುತ್ತೆ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಸಂಪಾದನೆ ಜಾಸ್ತಿ ಆಗುತ್ತೆ. ಹಾಗೂ 4 ಕಾಸು ನಾವು ಉಳಿತಾಯ ಮಾಡುವ ಒಂದು ಸಂಬಳ ಅನ್ನೋದು ಕೈಗೂಡುತ್ತೆ. ಏನು ಒಂದೇ ಸರಿ ನಮಗೆ ಕೋಟಿಗಳು ಹುಡ್ಕೊಂಡು ಬರೋದಿಲ್ಲ, ಆದರೆ ತಪ್ಪದೆ ಸ್ಥಿತಿವಂತರಂತೂ ಹಾಗೇ ಆಗ್ತೀರ ಸ್ನೇಹಿತರೆ. ಏನಕ್ಕೂ ಪ್ರತಿಯೊಂದಕ್ಕೂ ಹುಡ್ಕೊಳ್ಬೇಕು, ಸಾಲ ಮಾಡ್ಕೊಳ್ಬೇಕು, ಕಷ್ಟಗಳು ಅನ್ನೋರಿಗೆ ನಾವು ಯಾರ ಹತ್ರನೂ ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇರುವಷ್ಟರಲ್ಲೇ ನೆಮ್ಮದಿಯಾಗಿರ್ತೀವಿ ಅನ್ನುವ ಸ್ಥಿತಿಗೆ ಆ ತಾಯಿ ತರ್ತಾಳೆ ಒಂದೊಂದೇ. ಏಕೆಂದರೆ ಬೇಗ ಫಾಸ್ಟಾಗಿ ಬರೋದು ನಮಗೆ ನಮ್ಮ ಹತ್ರ ನಿಲ್ಲೋದಿಲ್ಲ, ನಿಧಾನಕ್ಕೆ ಬರೋದು ಅದು ನಿಲ್ಲುತ್ತೆ. ಅದರಿಂದ ಇದನ್ನು ಸ್ವಲ್ಪ ನಾವು ನಂಬಿಕೆಯಿಂದ ಮಾಡಿಕೊಂಡಿದ್ದೆ ಆದರೆ ಈ ಪರಿಹಾರಗಳು ಬೇಗ ನಮಗೆ ಒಂದೊಂದೊಂದೊಂದೇ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಮನುಷ್ಯನಿಗೆ ಯಾವಾಗ ನಾವು ಒಂದೊಂದೇ ಮೆಟ್ಟಿಲು ಹತ್ಕೊಂಡು ಹೋಗ್ತೀವೋ ಆಗ ಆ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತಲೇ ಅರ್ಥ ಸ್ನೇಹಿತರೆ. ದಡಕ್ಕಂತ ಯಾವುದೂ ಅಷ್ಟೇ ಫಾಸ್ಟಾಗಿ ಸಿಗಬಾರ್ದು. ಆದರೆ ಈ ಬದಲಾವಣೆ ಅನ್ನೋದು ನಿಮ್ಮ ಜೀವನದಲ್ಲಿ ಒಂದೊಂದೇ ಮೆಟ್ಟಿಲು ಹತ್ಕೊಂಡು ಹೋಗುವ ರೀತಿಯಲ್ಲೇ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಈ ಪರಿಹಾರಗಳು ಯಾಕೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ನಾವು ಲಕ್ಷ್ಮೀದೇವಿಗೆ ಪ್ರಿಯಕರವಾದ ವಸ್ತುಗಳನ್ನು ನಾವು ಬಳಸಿ ಮಾಡಿದಾಗ ಆ ವಸ್ತುಗಳಿಗೆ ಹಾಗೂ ನಾವು ಮಾಡಿದ ಒಂದು ರೀತಿಗೆ ತಾಯಿ ಪ್ರಸನ್ನಳಾಗ್ತಾಳೆ. ಆಗ ನಮ್ಮ ಮನೆಗೆ ಬಂದು ಆ ತಾಯಿ ನೆಲೆಸ್ತಾಳೆ, ಆಶೀರ್ವಾದ ಕೊಡ್ತಾಳೆ. ನೀವು ಈ ಕಪ್ಪು ಮೆಣಸನ್ನು ಹಾಕಿಬಿಟ್ಟು ಸ್ವಲ್ಪ ಇದು ಕರ್ಪೂರವನ್ನು ಹಾಕಿ ಉರಿಸ್ಬೇಕು. ಆ ಉರಿಸ್ಬಿಟ್ಟು ನೀವು ಎಲ್ಲಾದರೂ ಉರಿಸಿ, ಮನೆಯಲ್ಲೇ, ಹಾಲಲ್ಲೇ, ಆ ಹೊಗೆ ಎಲ್ಲ ಮನೆಯೊಳಗಡೆ ಒಂದು ಸ್ಪ್ರೆಡ್ ಆಗುತ್ತೆ. ನೀವು ಕೂಡ ಅಲ್ಲೇ ಕುತ್ಕೊಂಡಿರಿ, ಆ ಒಂದು ಸ್ಮೆಲ್ಲು ನೀವು ಕೂಡ ನೋಡಿ ನಿಮ್ಮಲ್ಲಿರುವ ಒಂದು ಏನು ಆ ನೆಗೆಟಿವಿಟಿ, ದರಿದ್ರ ಅಂತ ಏನು ಹೇಳ್ತೀವಿ ಅದೆಲ್ಲ ತೊಲಗೋಗುತ್ತೆ, ತುಂಬ ಬದಲಾವಣೆಗಳಾಗುತ್ತೆ. ಇದನ್ನು ಎಷ್ಟೋ ಜನ ಮಾಡಿಕೊಂಡು ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಅಂತ ತಿಳಿಸಿರುವಂಥ ಒಂದು ಪರಿಹಾರ. ಅದರಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಈ ಪರಿಹಾರವನ್ನು ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಎಲ್ಲರೂ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ನೋಡಿ, ಇದು ಮಂಗಳವಾರ ನೀವು ಮಾಡಿಕೊಳ್ಳುವಂಥದ್ದು, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಏಕೆಂದರೆ ರಿಸಲ್ಟು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇದನ್ನು ಪೂರ್ತಿಯಾಗಿ ಕೇಳಿಸ್ಕೊಂಡು ಆಮೇಲೆ ನೀವೊಂದು ಪರಿಹಾರ ಅನ್ನೋದನ್ನು ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ನಿಮಗೆ ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.